ನಾವೇನು ಅವ್ರನ್ನ ಮನೇಲಿ ಕೂತ್ಕೊಂಡು ಏನು ಕೆಲಸ ಮಾಡದೆ ಜೀವನ ಮಾಡುವಂತ ಅಷ್ಟು ಏನು ನಾವು ಅವರಿಗೆ ಹಣ ಕೊಡ್ತಾ ಇಲ್ಲ. ಅಂದ್ರೆ ನಾವು ಕೊಡ್ತಾ ಇರೋದು ಯಾವುದು ಕೂಡ ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿ ಅಂತ ನಾವು ಕೊಡ್ತಾ ಇಲ್ಲ. ಆ ತರ ಕೆಲವ್ರು ಮಾತಾಡೋರು ಇದ್ದಾರೆ. ಯಾರಂದ್ರೆ ಹೊಟ್ಟೆ ತುಂಬಿದವ್ರು ಮಾತಾಡೋ ಮಾತದು. ಯಾರು ಮಾತಾಡ್ತಾರೆ ಅಂದ್ರೆ ಆ ಬಡವ್ರ ಕೈಲಿ ದುಡಿಸ್ಕೊಂಡು ಲಾಭ ಮಾಡ್ಕೋತಾರಲ್ಲ, ಅವ್ರು ಮಾತಾಡೋ ಮಾತದು. ದೈನಂದಿನ ಜೀವನದಲ್ಲಿ ಬರುವಂತಹ ಖರ್ಚು ವೆಚ್ಚಗಳನ್ನ ಸುಧಾರಿಸ್ಕೊಳ್ಳೋದಕ್ಕೆ ನಮ್ಮ ಗ್ಯಾರಂಟಿಗಳು ಸ್ವಲ್ಪ ಅವರಿಗೆ ಅಲ್ಪ ಸಹಾಯ ಆಗ್ತಾ ಇದೆ ಬಿಟ್ರೆ, ನಾವೇನು ಅವ್ರನ್ನ ಮನೇಲಿ ಕೂತ್ಕೊಂಡು ಏನು ಕೆಲಸ ಮಾಡದೆ ಜೀವನ ಮಾಡುವಂತ ಅಷ್ಟು ಏನು ನಾವು ಅವರಿಗೆ ಹಣ ಕೊಡ್ತಾ ಇಲ್ಲ. ಇವೆಲ್ಲಾನು ಕೂಡ ನಿಮ್ಮ ಖರ್ಚು ವೆಚ್ಚಗಳನ್ನ ಕುಟುಂಬ ಸಾಕ್ಲಿಕ್ಕೆ ಸಹಾಯ ಆಗಲಿ ಅಂತೇಳಿ ಒಂದು ತಿಂಗಳಿಗೆ ನಾಲ್ಕೈದು ಆರು ಸಾವಿರ ರೂಪಾಯಿ ಅಷ್ಟು ನಾವು ಸಹಾಯ ಮಾಡ್ತಾ ಇದ್ದೇವೆ. ಒಂದ್ ತಿಂಗಳು ಒಂದು ಕುಟುಂಬ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಖರ್ಚು ಬರ್ದೇ ಇರೋ ಕುಟುಂಬ ಯಾವ್ದಾದ್ರು ಇದೆಯಾ?